ಪ್ರವಾಸಿಗರ ಸ್ವರ್ಗ ಬರೀ ಹತ್ತು ನಿಮಿಷದಲ್ಲಿ ನರಕವಾಗಿತ್ತು. ಬರೀ ಏನಂತಂದರೆ ಕಾಶ್ಮೀರ ಅನ್ನುವಂತಹ ಏನು ಸ್ವರ್ಗ ಅಂತ ಹೇಳ್ತೀವಲ್ಲ, ಆ ಸ್ವರ್ಗದಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಇಪ್ಪತ್ತಾರು ಮಂದಿ ಬಲಿಯಾಗಿದ್ದಾರೆ. ಪ್ರವಾಸಿಗರಲ್ಲಿ ಈ ಪ್ರವಾಸಿಗರ ಇಪ್ಪತ್ತಾರು ಜನರಲ್ಲಿ ಇಬ್ಬರು ಕನ್ನಡಿಗರು ಕೂಡ ಸೇರಿಕೊಂಡಿದ್ದಾರೆ. ನಿನ್ನೆಯಷ್ಟೇ ಸಂಜೆವರೆಗೂ, ಅಂದರೆ ಎರಡು ದಿನಗಳ ಹಿಂದೆ ಅಷ್ಟೇ ಶಿವಮೊಗ್ಗದ ಮಂಜುನಾಥ್ ಅನ್ನುವಂಥವರ ಕುಟುಂಬ ಜೊತೆಗೆ ಭರತ್ ಅನ್ನುವಂಥವರ ಕುಟುಂಬ ಕಾಶ್ಮೀರಕ್ಕೆ ತೆರಳಿತ್ತು. ಸೊ ಈ ಒಂದು ಕಾಶ್ಮೀರದಲ್ಲಿ ಇದೇ ಒಂದು ಒಳ್ಳೆಯ ಸಮಯ ಅಂತಂದ್ಬಿಟ್ಟು ಕಾಶ್ಮೀರದಲ್ಲಿ ನರಮೇಧವನ್ನು ಮಾಡಿದ್ದಾರೆ ಉಗ್ರರು. ಈ ನರಮೇಧಕ್ಕೆ ಎಲ್ಲ ಇಡೀ ವಿಶ್ವವೇ ಕಂಬನಿ ಮಿಡಿತಾಗಿದೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಪಾಪಿ ಪಾಕಿಸ್ತಾನದ ಮತ್ತೊಂದು ದುರ್ಬುದ್ಧಿ ಈಗ ಮತ್ತೆ ಬಟಾ ಬಯಲಾಗಿದೆ. ತಿನ್ನೋಕೆ ಅನ್ನ ಇಲ್ಲ, ಆದರೂ ಕೂಡ ಇಂತಹ ನರಮೇಧ ಮಾಡೋದ್ರಲ್ಲಿ ಹಿಂದೆ ಜರಿಯಲ್ಲ. ಪಾಕಿಸ್ತಾನದಲ್ಲೇ ಇದ್ದುಕೊಂಡು ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಒಂದು ಉಪಸಂಘಟನೆ, ಅಂದರೆ ಅದರ ಅಧೀನದಲ್ಲಿರುವಂತಹ ಒಂದು ಸಂಘಟನೆ ಈಗೇನಾಗಿದೆ ಅಂತಂದರೆ ಈ ಒಂದು ಪಾಕಿಸ್ತಾನ ಅಂದರೆ ಕಾಶ್ಮೀರದಲ್ಲಿ ನರಮೇಧವನ್ನು ಮಾಡಿದೆ ಅಂತ ಹೇಳಲಾಗಿದೆ. ಅದು ಹೆಂಗಂತಂದರೆ, ನಿನ್ನ ಧರ್ಮ ಯಾವುದು, ಮುಸ್ಲಿಮಾ ಹಿಂದೂನಾ ಅಂತ ಕೇಳಿಬಿಟ್ಟು ನೀನು ಹಿಂದೂವಾಗಿದ್ದರೆ ಗುಂಡಿಕ್ಕಿ ಕೊಂದು ಬಿಸಾಕಿದ್ದಾರೆ. ಕನ್ನಡಪ್ರಭದಲ್ಲಿ ಪ್ರವಾಸಿಗರ ನರಮೇಧ ಅನ್ನುವಂತಹದ್ದು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅದನ್ನು ಓದೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಧರ್ಮ ಯಾವುದು ಅಂತ ಕೇಳಿ ಕೇಳಿ ನಿರ್ದಯವಾಗಿ ಹತ್ಯೆಗೈದಿದ್ದಾರೆ ಅಂತ ಹೇಳಲಾಗಿದೆ. ಜೊತೆಗೆ ಕಾಶ್ಮೀರ ಉಗ್ರ ದಾಳಿಗೆ ಎರಡು ಕನ್ನಡಿಗರು ಸೇರಿ ಇಪ್ಪತ್ತಾರು ಮಂದಿ ಬಲಿಯಾಗಿದ್ದಾರೆ. ಚಡ್ಡಿ ಬಿಚ್ಚಿಸಿ ಐಡಿ ಪರಿಶೀಲಿಸಿ ಮುಸ್ಲಿಮ ಅಲ್ಲ ಅಂತ ಖಾತ್ರಿಪಡಿಸಿಕೊಂಡು ಗುಂಡಿನ ದಾಳಿಯನ್ನ ಮಾಡಿದ್ದಾರೆ ಉಗ್ರರು. ಶಿವಮೊಗ್ಗದ ಮಂಜುನಾಥ್, ಬೆಂಗಳೂರಿನ ಭೂಷಣ್ ಸಾವಿಗೀಡಾಗಿದ್ದಾರೆ. ಇದು ರಾಣಾ ಗಡಿಪಾರಿಗೆ ಸೇಡು ತೀರಿಸಿಕೊಳ್ತಾ ಪಾಕಿಸ್ತಾನ ಅಥವಾ ಲಷ್ಕರ್ ಎ ತೊಯ್ಬಾ ಸಂಘಟನೆ ಅಥವಾ ಉಗ್ರ ಸಂಘಟನೆಗಳು ಅನ್ನುವಂತಹ ಪ್ರಶ್ನೆ ಮೂಡ್ತಾಗಿದೆ. ಮೋದಿ ಸೌದಿಗೆ ತೆರಳಿದಾಗ, ಪ್ರಧಾನಿ ಅಂದ್ರೆ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಬಂದಾಗಲೇ ಈ ಒಂದು ನರಮೇಧ ನಡೆದಿರೋದು ಈಗ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ರದ್ದಾದ ಬೆನ್ನಲ್ಲೇ ಪುಲ್ವಾಮಾ ದಾಳಿಯ ನಂತರ ಕಾಶ್ಮೀರದಲ್ಲಿ ದೊಡ್ಡ ಭಯೋತ್ಪಾದಕ ದಾಳಿ ನಡೆದಿದೆ. ಪುಲ್ವಾಮಾ ದಾಳಿಯ ನಂತರ ಇದಾಗಿದೆ ಏನಂತಂದ್ರೆ ಕಾಶ್ಮೀರದಲ್ಲಿ ಈ ಒಂದು ಭಯೋತ್ಪಾದಕ ದಾಳಿ ನಡೆದಿದೆ. ಜೊತೆಗೆ ಈ ಒಂದು ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಸತ್ತಿದ್ದಾರೆ. ಮಂಜುನಾಥ್ ಅವರ ಪತ್ನಿಯವರು ದೃಶ್ಯಗಳಲ್ಲಿ ನೋಡಬಹುದು. ಮಂಜುನಾಥ್ ಅವರ ಪತ್ನಿ ಏನೋ ಮಗ ಹೊಟ್ಟೆ ಹಸಿತಾ ಇದೆ, ತಿನ್ನೋದಕ್ಕೆ ಹೋಗಬೇಕು, ತಿನ್ನೋಣ ನಡೀರಿ ಅಂತಂದು ಹೇಳಿದಾನಂತೆ. ಅಲ್ಲಿ ತಿಂದು ಕುತ್ಕೊಂಡು ತಿಂತಿದಾರಂತೆ, ಅಷ್ಟರಲ್ಲೇ ದಾಳಿ ಮಾಡಿದ್ದಾರೆ. ಪಾಪ ಇನ್ನೂ ಕೆಲವೊಂದಿಷ್ಟು ಜನರು ಹನಿಮೂನ್ಗೆ ಹೋಗಿದ್ರಂತೆ. ಅದು ಒಂದು ಒಂದು ದೃಶ್ಯ ಇದೆ. ಆ ಪಾಪ ದಕ್ಷಿಣದ ಭಾರತ ದಕ್ಷಿಣ ಭಾರತ ಕಡೆ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಕಡೆ ಹಸಿರು ಬಳೆಗಳನ್ನು ಹಾಕ್ತಾರೆ, ಆ ಕಡೆ ಕೆಂಪು ಬಳೆಗಳನ್ನು ಹಾಕ್ತಾರೆ. ಇನ್ನು ಮೈಗಂಟುಕೊಂಡಿದ್ದ ಅರಸಿನ ಆರಿಲ್ಲ. ಸ್ವರ್ಗವನ್ನು ನೋಡೋದಕ್ಕೆ ಹೋದಂತಹ ಇದೇ ದಂಪತಿ ಏನಾಯಿತು ಅಂತಂದರೆ ನರಮೇಧದಲ್ಲಿ ಸಾವಿಗೀಡಾಗಿದ್ದಾರೆ. ಸ್ವರ್ಗವನ್ನು ನೋಡಿ ಒಬ್ಬ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ನಾಲ್ಕೈದೇ ದಿನದಲ್ಲಿ ಓರ್ವರು ತೀರ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಈ ಈ ಒಂದು ದಾಳಿಯ ಸಂದರ್ಭದಲ್ಲಿ ಶಿವಮೊಗ್ಗದ ಮೃತ ಮಂಜುನಾಥ್ ಅವರ ಪತ್ನಿ ಜೊತೆ ಉಗ್ರರ ಅಟ್ಟಹಾಸ ನಡೆದಿದೆ. ಜೊತೆಗೆ ಹಿಂದೂಗಳನ್ನ ಪರಿಶೀಲಿಸಿ ಒಂದೇ ಗುಂಡೇಟು ಒಂದೇ ಗುಂಡು ಒಂದೇ ಏಟಿಗೆ ಖಲಾಸ್ ಮಾಡಿದ್ದಾರೆ. ಮುಸ್ಲಿಮರನ್ನ ಬಿಟ್ಟು ಕಳುಹಿಸಿದ್ದಾರೆ ಅಂತ ಮಂಜುನಾಥ್ ಅವರ ಪತ್ನಿ ಪಲ್ಲವಿ ನೋವಿನ ನುಡಿಗಳನ್ನು ಹೇಳಿದ್ದಾರೆ. ಸೊ ಹಾಗಾದ್ರೆ ಆ ಒಂದು ಆಡಿಯೋ ಇದೆ, ನೋಡ್ಕೊಂಡು ಬರೋಣ ಬನ್ನಿ.
ಅಂತ ಅಲ್ಲಿಗೆ ಹೋಗಿದ್ವಿ.
ಹಾಂ.
ಅಲ್ಲಿ ಮೇಲ್ಗಡೆ ಒಂದು ಸ್ಪಾಟ್ ಇದೆ, ಮಿನಿ ಸ್ವಿಟ್ಜರ್ಲೆಂಡ್ ಅಂತ.
ಹಾಂ.
ಅಲ್ಲಿ ಕುದುರೆಲಿ ಹೋಗ್ಬೇಕು. ಅಲ್ಲಿ ಹೋಗಿ ಇಳಿದ್ವಿ. ಜಸ್ಟ್ ಫೈವ್ ಮಿನಿಟ್ಸ್ ಆಗಿತ್ತು. ಸ್ನಾಕ್ಸ್ ತಗೊಳ್ಳೋಣ ಅಂತ ಹೋದ್ವಿ. ಆ, ನನ್ನ ಗಂಡ ಇದಕ್ಕೆ ಇದನ್ನ ಸ್ನಾಕ್ಸ್ ಆರ್ಡರ್ ಮಾಡಕ್ಕೆ ಅಂತ ಈಚೆ ಹೋದ್ರು. ಅಷ್ಟೊತ್ತಿಗೆ ಗುಂಡಿ ಇದು ಗುಂಡಿನ ಸೌಂಡ್ ತರ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ ಆರ್ಮಿದೇನೋ ಇದಾಗ್ತಿದೆ ಅಂತ. ಅದ್ ನೋಡಿದ್ರೆ ಆ, ಅದ್ ನೋಡಿದ್ರೆ terrorist attack. ಅದ್ ನಾನ್ ಹಿಂಗ್ ತಿರುಗ್ ನೋಡ್ತೀನಿ, ನನ್ ಗಂಡ ಆರ್ಡರ್ ಮಾಡ್ತಿದ್ರಲ್ಲ, ಹಿಂಗೆ ರಕ್ತದ ಮಡುವಲ್ ಬಿದ್ದಿದ್ರು ಸರ್.
ಹಾಂ.
ನಾನು ನನ್ ಗಂಡ ಮಗ ಸರ್.
ಓ.
ಆಮೇಲೆ ಪ್ಲೀಸ್ ನಾನು ಒಂಚೂರು ಫೋನ್ ಚಾರ್ಜ್ ಹೋಗ್ತಾ ಇದೆ ಸರ್.
ಓಕೆ.
ಅಲ್ಲೇ ಇದೀವಿ, ಹಾಸ್ಪಿಟಲ್ ಅಲ್ಲಿ ಇದೀವಿ. ನಾನು ನನ್ ಮಗ ಆರಾಮಿದೀವಿ, ನಮಗೇನಾಗಿಲ್ಲ. ಕರ್ನಾಟಕದವ್ರು ಇಲ್ಲಿ ಇವರು ಸಾಗರದವ್ರೊಬ್ರು ಇದ್ದಾರೆ. ನಾವು ನೈನ್ಟೀನ್ತ್ ಹೋಗಿದ್ದು ಸರ್. ನಾವು ಟ್ವೆಂಟಿ ಫೋರ್ತ್ ಬರೋದು. ನಿಮಿಷ, ಆಮೇಲೆ ಆಮೇಲೆ ಮಾಡಿ ಸರ್. pahalgam ಅಂತ ಅಲ್ಲಿಗೆ ಹೋಗಿದ್ವಿ.
ಹಾಂ.
ಅಲ್ಲಿ ಮೇಲ್ಗಡೆ ಒಂದು ಸ್ಪಾಟ್ ಇದೆ, ಮಿನಿ ಸ್ವಿಟ್ಜರ್ಲೆಂಡ್ ಅಂತ.
ಹಾಂ.
ಅಲ್ಲಿ ಕುದುರೆಲಿ ಹೋಗ್ಬೇಕು. ಅಲ್ಲಿ ಹೋಗಿ ಇಳಿದ್ವಿ. ಜಸ್ಟ್ ಫೈವ್ ಮಿನಿಟ್ಸ್ ಆಗಿತ್ತು. ಸ್ನಾಕ್ಸ್ ತಗೊಳ್ಳೋಣ ಅಂತ ಹೋದ್ವಿ. ಆ, ನನ್ನ ಗಂಡ ಇದಕ್ಕೆ ಇದನ್ನ ಸ್ನಾಕ್ಸ್ ಆರ್ಡರ್ ಮಾಡಕ್ಕೆ ಅಂತ ಈಚೆ ಹೋದ್ರು. ಅಷ್ಟೊತ್ತಿಗೆ ಗುಂಡಿ ಇದು ಗುಂಡಿನ ಸೌಂಡ್ ತರ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ ಆರ್ಮಿದೇನೋ ಇದಾಗ್ತಿದೆ ಅಂತ. ಅದ್ ನೋಡಿದ್ರೆ ಆ, ಅದ್ ನೋಡಿದ್ರೆ terrorist attack.